ಇದು ಗ್ರಾಮ ನಕ್ಷೆಯಲ್ಲಿರುವಂಥ ರೋಡು. ಮಳವಳ್ಳಿ ಟು ತಲಕಾಡು ಮೇನ್ ರೋಡಿಂದ 800 ಮೀಟ್ರ್ ಒಳಕ್ಕೆ ಈ ನಕ್ಷೆ ರೋಡ್ಗೆ ಹೊಂದಾಣಿಕೆ ಆದಂಗೆ 3 ಎಕರೆ 4ಗುಂಟೆ ತೆಂಗಿನ ತೋಟ ಮಾರಾಟಕ್ಕೆ ಬಂದಿದೆ. ಇದೆ 3 ಎಕರೆ 4ಗುಂಟೆ ತೆಂಗಿನ ತೋಟ, ಪ್ಯೂರ್ ರೆಡ್ ಸಾಯಿಲು. ನೋಡಿ, ತೆಂಗಿನ ಸಸಿ ಆಲ್ರೆಡಿ ಫಲ ಬಿಡ್ತಾ ಇದೆ. ಈ ಥರ ಫಲ ಬಿಟ್ಟಿದೆ ನೋಡಿ. ತುಂಬ ಚೆನ್ನಾಗಿದೆ ಸಸಿ. ಸಸಿಗಳು ತುಂಬ ಚೆನ್ನಾಗಿದೆ. ಈಗ ಮಧ್ಯ ಬಾಳೆ ಹಾಕಿದ್ದಾರೆ, ಡ್ರಿಪ್ ಆಗಿದೆ. ಪ್ಯೂರ್ ರೆಡ್ ಸಾಯಿಲ್. ಜಾಗ ಮಾತ್ರ ಫೈನ್ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಈ ಜಾಗದಲ್ಲಿ ಒಂದು ಸೀಟ್ ಮನೆ ಇದೆ. ಇದು ಸೀಟ್ ಮನೆ, ವಾಸಕ್ಕಿರುವಂಥ ಮನೆ. ಸ್ವಲ್ಪ ಖಾಲಿ ಐತೆ ಜಾಗ. ಫುಲ್ಲೆಲ್ಲ ತೆಂಗೆ. ಈ ಜಾಗ ಖಾಲಿ ಇದೆ. ಖಾಲಿ ಅಂದರೆ ಈಗ ಬಾಳೆ ಹಾಕಿದ್ದಾರೆ. ಒಂದು ರನ್ನಿಂಗ್ ಬೋರ್ ಇದೆ, ಒಳ್ಳೆ ನೀರಿದೆ, 3.5 ಇಂಚ್ ನೀರಿದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಮಳವಳ್ಳಿ ಟೌನಿಂದ ಜಾಗಕ್ಕೆ 12 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 110 ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ 60 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಇದು ವಾಸದ ಮನೆ. ಎಲ್ಲ ಮರವು ಫಲ ಬಿಡ್ತಾ ಇದೆ. ಫಲ ಸ್ಟಾರ್ಟ್ ಆಗಿದೆ ಮರಗಳಲ್ಲಿ. ಭೂಮಿ ಮತ್ತು ಪ್ಯೂರ್ ರೆಡ್ ಸಾಯಿಲು. ತೆಂಗಿನ ಮರ ಒಂದು 100, 110 ತೆಂಗಿನ ಮರ ಬರ್ತವೆ. ನೋಡಿ, ಫಲ ಹೆಂಗೆ ಬಿಟ್ಟಿದೆ ಸಸಿಗಳಲ್ಲಿ. ಒಂದೇ ಪ್ಲಾಟ್ ಆಗೈತೆ ಜಾಗ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ. 3 ಎಕರೆ 4ಗುಂಟೆ ಜಾಗ.